ಮಾತಾಡೋಣ ಮಾತಾಡ.
ನಿನ್ನೆ ನಮಗೆ ಫೇಸ್ಬುಕ್ನಾಗ ಬಿಟ್ಟಿದ್ರಿ, ಮುಳ್ಸಾಜಿಗೆ ಔಷಧಿ ಬಂದತಿ ಅಂತ ವೀಡ್ ಮಾಸ್ಟರ್ ಅಂದು ಬಂದತ್ರಿ.
ಸ್ವಲ್ಪ ಹಿಂದ್ ಸರಿ ಅಣ್ಣ.
ಅದ್ರ ಸಂಬಂಧ ಬಂದಿದ್ವಿ ಸರ. ಬೆಳಗ್ಗೆ ನಮಗೆ ನಿನ್ನೆ ರಾತ್ರಿನಾಗ ಗೊತ್ತಾಗಿತ್ತು, ನಿನ್ನೆ ರಾತ್ರಿನಾಗ ಬಂದಂದ್ರೆ ಸರಿ ಸಿಗ್ತದೆ ಸರ್ ನಮಗೆ ಔಷಧಿ. ಆದ್ರೆ ನಾವು ಬಿಡ ಹೋಗಿ ತರ್ಬೋದು ಅಂತ ಮಾಡಿದ್ವಿ, ಸಿಗ್ಲಿಲ್ಲ ರೀ. ಬೆಳಗ್ಗೆ 11 ಗಂಟೆಗೆ ಬಂದ್ವಿ ರೀ. ಬಂದೆಲ್ಲ ಇಲ್ಲೆಲ್ಲ ನೋಡಿದ್ವಿ ಸರ. ಆಧಾರ್ ಕಾರ್ಡ್ ಕೇಳಿದ್ರು, ಕೊಟ್ವಿ. ಕೊಟ್ರು ಅವ್ರು ಪಾಪ ಭಾಳ ರಸ ಸರ, ನಮ್ಮಿಂದನ ಅವ್ರಿಗೆ ತೊಂದರೆ ಆಗೈತೆ ರೀ. ತೊಂದರೆ ಆಗಿದ್ಕೆ ನಮ್ಮನ್ನು ರೈತರು ಕಂಟ್ರೋಲ್ ಮಾಡೋದಾಗ ಆಗ್ಲಿಲ್ಲದಕ್ಕೆ ಅವ್ರ ಅಂಗಡಿ ಕದ ಹಾಕ್ಯಾರ ರೀ. ಅಂಗಡಿ ಕದ ಹಾಕ್ಯಾರ, ಹೋಗ್ಯಾರ ರೀ. ಮತ್ತು ತಿರ್ಗೆಲ್ಲ ರೈತರು ಇಲ್ಲೆಲ್ಲ ರೋಡ್ ಬಂದ್ ಮಾಡಿದ್ವಿ ಸರ. ರೋಡ್ ಬಂದ್ ಮಾಡಿ AD sir ಬಂದರು, PSI sir ಬಂದರು. ಬಂದೆಲ್ಲ ಸರ ಹಿಂಗೆ ಹಿಂಗೆ ಅಂತ ಹೇಳಿದ್ವಿ ರೀ. ಅವರು ಅಂಗಡಿ ಓನರು ಬಂದ್ರಿ. ಬಂದು ಇಲ್ಲ ಸರ ಹಿಂಗೆ ಹಿಂಗೆ ಆತ್ರಿ, ಹಿಂಗೆ ಹಿಂಗೆ ಅದಕ್ಕೆ ಇವ್ರು ಕಂಟ್ರೋಲ್ ಮಾಡೋಕೆ ಆಗ್ಲಿಕ್ಕೆ ಕದ ಹಾಕ್ಯಂಡು ಹೋದೆ ಅಂತ ಹೇಳಿದ್ರು ಸರ್ ಅವರು.
ಅವನೇ ಕಂಡಿಡೋದಂತ ಅದು.
ಏನ್ರಿ ಹಂಗನ್ನತ್ಲೆನ ಮತ್ತೆ ಅವ್ರ ಅಂಗಡಿ ಓನರ್ ಬಂದು ಇದು ಔಷಧಿ ನಾನು ಕಂಡು ಹಿಡ್ದಾರ, ನಾನೇ ಕಂಡು ಹಿಡ್ದಾನೆ, ಅಮೋನಿಯಂ ಸಲ್ಫೇಟ್ ರೀ ಇದು, ಅದನ್ನ ಅದಕ್ಕೆ ಮುಳ್ಸಾ ಜೊಕತಿ, ಅದಕ್ಕೆ ಅದನ್ನ ಅಮೋನಿಯಂ ಸಲ್ಫೇಟ್ ಹಾಕ್ಯಂಡು ನೋಡ್ರಿ,
ಆಯ್ತು ತಡ್ರಿ, ತಡ್ರಿ ತಡ್ರಿ.
ನಾ ಗ್ಯಾರಂಟಿ ಅದೇನಿ ಅಂತ ಹೇಳಿ.
ಜಿಂಜರ್ ಜೊತೆ ಮಿಕ್ಸ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳಿ ಹೋದ್ರು ಅವ್ರು.
ಈಗ ಎಲ್ಲೆಲ್ಲ ಕಡೆಯಿಂದ ಬಂದಾರ ರೈತರೆಲ್ಲ?
ಈಗ ರಾಣೆಬೆನ್ನೂರು, ಇತ್ಲಾಗ ಸವಣೂರು, ಧಾರವಾಡ, ಶಿಕಾರಿಪುರ, ಕೊಪ್ಪ,
ಎಲ್ಲೆಲ್ಲಿ ಐತೆ ತೋರಿ, ಎಲ್ಲೆಲ್ಲಿ
ಬಳ್ಳಾರಿ.
ಬಳ್ಳಾರಿ, ಬ್ಯಾಡಗಿ, ಹಿರೇಕೆರೂರು ಕಡೆಯಿಂದ ಬಂದಾರ.
ಎಲ್ಲೆಲ್ಲಿ ಐತೆ ತೋರಿ ಅದು.
ಏನ್ರಿ ನಮಗೆ ಔಷಧಿ ಬೇಕ್ರಿ.
ಮುಳ್ಸಜ್ಜಿಗೆ ಔಷಧಿ ಬೇಕು.
ನಮ್ಮ ಹೆಸರು ಈರಪ್ಪ ಅಂತ.
ಅಣ್ಣ ಈ ಕಡೆ ಬಾರೋ ಮಾರ.
ಐತಲ್ರಿ, ಇದು ಒಂದ ಗ್ರೋಮರ್ಗೆ ಬೇಡ, ನಮ್ಮ ಕರ್ನಾಟಕದಾಗ ನಮ್ಮ ಪ್ರತಿಯೊಂದು ಗ್ರೋಮೋರ್ ಅಂಗಡಿಗಳು ಏನು ಅದಾವಲ್ರಿ, ಪ್ರತಿಯೊಂದು ಗ್ರೋಮೋರ್ ಅಂಗಡಿಗಳಿಗೂ ಈ ಔಷಧಿ ಮುಟ್ಟಿಸೋಂಥ ವ್ಯವಸ್ಥೆನ ಮಾಡ್ಬೇಕ್ರಿ ನಮ್ಮ ಸರ್ಕಾರ.
ಮೆಕ್ಕೆಜೋಳದಾಗ ಭಾಳ ಬೆಳತನ್ರಿ.
ಹೌದು ಸರ್, ಮೆಕ್ಕೆಜೋಳ ಇದು ಪ್ರತಿಯೊಂದು ಒಳಗನು ಬೆಳೆದ ಸರ್ ಇದು.
ಅದ ರೀ ಜಾಸ್ತಿ ಇರೋದ.
ದೊಡ್ಡ ಹಾವಳಿ ರೀ ಇದ್ರದ್ದು.
ಈ ಒಂದು ಮೆಕ್ಕೆಜೋಳ ಈ ಮುಳ್ಸಜ್ಜಿ ಅನ್ನೋದೇನು ಬಂದೈತಲ್ರಿ,
ಗೊಂಜಾಳ ಕಷ್ಟ ಅಲ್ರಿ, ಎಲ್ಲಾ ಪೀಕ್ನ್ಯಾಗ ಐತಿ ಅದ.
ಅದ ರೀ ಏರಿಯಾ ಇರೋದು ಒಟ್ಟು.
ಇದು ಬರ್ಲಿಲ್ಲ ಅಂತಂದ್ರ ನಾವು ಇದನ್ನ ಕಂಡಿಡಿಲಿ, ಔಷಧಿ ಕಂಡಿಡಿಲ್ಲ ಅಂದ್ರೆ ರೈತರು ಯಾರೂ ಉದ್ಧಾರ ಆಗಲ್ಲ ಸರ್. ಯಾಕಂತಂದ್ರೆ ಇದು ಅಷ್ಟು ಲೆವೆಲಿಗೆ ಬೆಳೆದ ಸರ್. ಅದ್ರ ಸಂಬಂಧ ಇದು ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಇಬ್ರು ಕೂಡಿ ಪ್ರತಿಯೊಂದು ಗ್ರೋಮೋರ್, ಇವ್ರೊಬ್ರ ಇದು ಪ್ರೈವೇಟ್ ಗ್ರೋಮೋರ್ ಸರ್, ಪ್ರತಿಯೊಂದು ಗ್ರೋಮೋರ್ ಅವ್ರು ಪ್ರೈವೇಟ್ ಗ್ರೋಮೋರ್ ಆಗಿರ್ಲಿ ಎಲ್ಲರ ಕಡೆಗೂ ಮುಟ್ಟಿಸ್ಲಿ.
ಓಟು ಹೊಲಕ್ಕೆ ಹೊಲ ಅದ ರೀ ಒಟ್ಟು.
ಯಾಕಂತಂದ್ರೆ ಈಗ ಹಲವಾರು ಕಡೆಯಿಂದ ಜನ ಬಂದಾರ ಸರ್. ಈಗ ಇಲ್ಲಿ ಬಂದ ಧಾರವಾಡ ಕಚೇರಿ ಬಂದಾರ, ಹೊಳ್ಳಿ ರಿಟರ್ನ್ ಊರಿಗೆ ಹೋಗ್ಬೇಕಂದ್ರೆ ತೊಂದರೆ ಐತೆ ಸರ್ ಅವ್ರ ಪಾಪ. ಇವ್ರು ಬಂದ್ ಮಾಡ್ಯಾರ್ರಿ, ಇವತ್ತ ಬಂದ್ ಆಗೈತೆ ಸರ್. ಇದು ನಾಳೆ ಬೆಳಗ್ಗೆ 10 ಗಂಟೆಗೆ ಕೊಡ್ತೇವೆ ಅಂದಾರ. ಇದು ನಾಳೆ ಬೆಳಗ್ಗೆ ಇವತ್ತು ಬೇರೆ 300 ಮಂದಿ ಬಂದಾರ, ನಾಳೆ 1000 ಮಂದಿ ರೈತರು ಇಲ್ಲಿ ಬರ್ತಾರೆ. ಅದ್ರ ಸಂಬಂಧ ಇದನ್ನ ಕಂಡು ಹಿಡ್ದಾರಲ್ಲ, ಅವ್ರ ಕಡೆಯಿಂದ ಕಾಂಟ್ಯಾಕ್ಟ್ ಮಾಡ್ಕೊಂಡು ನಮ್ಮ ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರದವರು ಪ್ರತಿಯೊಂದು ಗ್ರೋಮರ್ಗೆ ಇದನ್ನ ಔಷಧಿ ಮುಟ್ಟಿಸೋಂಥ ವ್ಯವಸ್ಥೆ ಮಾಡ್ತಾರೆ. ನನ್ನ ಹೆಸರು ಜಗದೀಶ್ ಹಿರೇಮಠ ರೀ, ನಾನು ಬ್ಯಾಡಗಿ ತಾಲೂಕಿನವರು, ತುಮರಿಕೊಪ್ಪ ಅಂತ ಒಂದು ಹಳ್ಳಿ. ನಂದು 22 ಎಕರೆ ಗೊಂಜಾಳ, ಒಂದು ಎಲ್ಲಿ ಒಂದು ಇಂಚು ಇಂಬಿಲ್ಲ, ಪ್ರತಿ ಒಂದ್ರೊಳಗೂ ಮುಳ್ಸಜ್ಜಿನ ಬೆಳೆದೈತಿ. ನಾನು ಈಗಾಗಲೇ 42 ಸಲ ಇದು ಅಂತಿಮ ನಂದು. ಇದ್ರ ಒಳಗೆ ಔಷಧಿ ಸಿಗ್ಲಿಲ್ಲ ಅಂದ್ರೆ ನಾನು ರೂಟ್ ರೋಡೋದು ಕೈ ಬಿಡೋಣ ಈ ಹೊಲನ. ಯಾಕಂತಂದ್ರೆ ರೈತ ಒಂದ್ಸಲ ಹಾಳಾಗಕ್ ನಿಂತಾನಂದ್ರೆ ಹಾಳಾಗದ ರೀ, ಏನು ಮಾಡೋಕ್ಕಾಗಲ್ಲ, ಆಗೈತಿ ಅದು. ಅದ್ರ ಸಂಬಂಧ ಈಗ ಇವ್ರು ಬಂದ್ ಮಾಡ್ಕೊಂಡು ಹೋಗ್ಬಿಟ್ಟಾರ್ರಿ. ಈಗ ನಾವು ಬಂದವಿ ಬೆಳಗ್ಗಿಂದನ ನಮಗೆ ಹೊಟ್ಟೆ ಕೂಳಿಲ್ಲ, ನೀರಿಲ್ಲ. ಇದನ್ನ ಪ್ರತಿಯೊಂದು ಗ್ರೋಮರ್ಗಳಿಗೆ ಮುಟ್ಟಿಸಿದ್ರ ಅವ್ರವ್ರ ಒಂದು ಡಿಸ್ಟಿಕ್ನೊಳಗೆ ಅವ್ರು ತಗೊಂತಾರ. ಇಲ್ಲಿ ಬಂದು ಪಲ್ಯ ಹಚ್ಕೊಂಡು ನಿಲ್ಲೋದೇನ್ ಬೇಡ ಪಾಪ.
ಈಗ ನಮ್ದು ಇಲ್ಲೇ ತೋಟದೆಲ್ಲ ಹಾವೇರಿ.
ಎಲ್ಲ ರೈತರು ಒಂದೇ ರೀ. ನಾವು ಈಗ ರೈತರ ನಾವೆಲ್ಲರೂ ಒಂದ, ನಾವೆಲ್ಲರೂ ಅಷ್ಟು ಏನದವಲ್ಲ, ನಾವು ಅಷ್ಟು ಅಣ್ಣ ತಮ್ಮಂದಿರ, ನಮ್ಮೊಳಗೆ ಯಾವುದೇ ಏನು ದ್ವೇಷ ಇಲ್ಲ ಇಲ್ಲಿ.
ತೋಟದೆಲ್ಲಾಪುರ ಇಲ್ಲೇ ರೀ ನಮ್ದು.
ಹೌದ್ರಾ? ಅದ್ರ ಸಂಬಂಧ ನಾವ್ ಏನ್ ಹೇಳ್ತೇವೆ ಅಂತಂದ್ರೆ, ನಾವು ಸರ್ಕಾರ ಕೇಳೋದು ಏನಂತಂದ್ರೆ, ಅದಕ್ಕೆ 10 ರೂಪಾಯಿ ರೇಟ್ ಹೆಚ್ಚಿಗೆ ಮಾಡ್ಕೊಳ್ಳೋರು ಬೇಜಾರಿಲ್ಲ. ಅದು ಆರಾಮಾಕತಿ ಅಂತಂದ್ರೆ, ನಾವು ಗುಣ ಆಗ್ತವೆ ಅಂತಂದ್ರೆ ನಾವು ಕೊಡೋಣ.
Okay sir, okay, thank you.
ಅದ್ರ ಸಂಬಂಧ ನಮಗೆ ಕೊಡ್ರಿ.
ಖರ್ಚು ಮಾಡಿದ್ದು ಹೇಳುವಲ್ಲ ಖರ್ಚು.